ಅಥವಾ ಪಕ್ಕ ಅಕ್ಕಪಕ್ಕದ ಕಾಡಿನಲ್ಲಿ ಹೂತಿಟ್ಟಿದ್ದಾರೆ ಎನ್ನಲಾದಂತಹ ಆ ಶವಗಳ ರಹಸ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಈ ಪ್ರಕರಣದ ಬೆನ್ನಲ್ಲೇ ಕೇರಳದಲ್ಲೂ ಮತ್ತೊಂದು ದೂರು ದಾಖಲಾಗಿದೆ. ಕಣ್ಣೂರು ಜಿಲ್ಲೆಯ ತಳಿಪರಂ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಆಗಿದೆ. ಧರ್ಮಸ್ಥಳ ಮೂಲದ ಹಾಲಿ ಕಣ್ಣೂರು ನಿವಾಸಿ ಅನೀಶ್ರಿಂದ ಈಗ ದೂರು ಬಂದಿದೆ. ಧರ್ಮಸ್ಥಳದ ಗ್ರಾಮದಲ್ಲೇ ಸರಣಿ ಸಾವು ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ದೂರು ದಾಖಲಾಗಿದೆ. ಕೇರಳದಲ್ಲಿ ನೋಡಿ, ಕಣ್ಣೂರು ಜಿಲ್ಲೆಯ ತಳಿಪರಂ ಪೊಲೀಸ್ ಠಾಣೆಯಲ್ಲಿ ಧರ್ಮಸ್ಥಳ ಮೂಲದವರು, ಹಾಲಿ ಅಲ್ಲಿ ನಿವಾಸಿಯವರು, ಕಣ್ಣೂರು ನಿವಾಸಿ, ಇಲ್ಲೇ ಮೂಲ ಅವರದು ಧರ್ಮಸ್ಥಳ. ಜಾಗ ವಿವಾದದ ಕಾರಣಕ್ಕೆ ಅಪಘಾತವೆಸಗಿ ಹತ್ಯೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಅವ್ರದ್ದು. ಮುಂಡ್ಕೂರು ಬಳಿ ಕಾರು ಗುದ್ದಿಸಿ ಕೆ ಜೆ ಜಾಯ್ ಹತ್ಯೆ ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆ ತಾಲೂಕಿನ ಮುಂಡ್ಕೂರು ಹಲವು ವರ್ಷಗಳ ಹಿಂದೆ ಅನೀಶ್ ತಂದೆ ಕೆ ಜೆ ಜಾಯ್ ಅವರನ್ನ ಹತ್ಯೆ ಮಾಡಿದಾರಂತೆ. ದೂರು ನೀಡಿದ್ರೂ ಅಪಘಾತ ಅಂತ ಪ್ರಕರಣ ಮುಚ್ಚಿದ್ದ ಆರೋಪ. ನೋಡಿ, ಒಂದೊಂದೇ ಒಂದೊಂದೇ ರಹಸ್ಯಗಳು ಬಯಲಾಗ್ತಾ ಇದ್ದಾವೆ. ಹಲವು ವರ್ಷಗಳ ಹಿಂದೆ ಅನೀಶ್ ತಂದೆ ಕೆ ಜೆ ಜಾಯ್ ಅವ್ರನ್ನ ಹತ್ಯೆ ಮಾಡಿದ್ದಾರೆ ಅನ್ನುವಂಥ ಆರೋಪ. ಈ ಬಗ್ಗೆ ದೂರು ಕೊಟ್ಟರು ಆಕ್ಸಿಡೆಂಟ್ ಅಂಥೇಳಿ ಪ್ರಕರಣವನ್ನ ಪೊಲೀಸರು ಮುಚ್ಚಿ ಹಾಕಿದ್ದಾರೆ ಅಂಥೇಳಿ ಈಗ ಅವರ ಪುತ್ರ ಆರೋಪವನ್ನು ಮಾಡ್ತಾ ಇದ್ದಾರೆ. ನೋಡಿ, ಪಕ್ಕದ ಕೇರಳದಲ್ಲೂ ಕೂಡ ಈಗ ದೂರುಗಳು ದಾಖಲಾಗ್ತಾ ಇದ್ದಾವೆ. ಅಂದರೆ ಅಲ್ಲಿ ಉದ್ದೇಶಪೂರ್ವಕವಾಗಿಯೇ ಹತ್ಯೆಗಳನ್ನು ಮಾಡಲಾಗಿದೆಯಾ ಅನ್ನುವಂಥ ಅನುಮಾನಗಳು ಈ ಕಂಪ್ಲೇಂಟ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಈಗ ಅವರು ಕಣ್ಣೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ.
കച്ചവടമാവുന്നു. ഇത് ക ആ പട്ടയുള്ള ഇരുപത്തിരണ്ട് ഏക്കർ സ്ഥലം പതിനെട്ട് ലക്ഷം രൂപയ്ക്ക് ആ പതിനെട്ട് ലക്ഷം രൂപയ്ക്ക് കച്ചവടമാവുന്നു.
ഈ ഇരുപത്തിരണ്ട് സെന്റ് സ്ഥലം പട്ടയമുള്ള ഇരുപത്തിരണ്ട് സെന്റ് സ്ഥലം, സോറി ഇരുപത്തിരണ്ട് ഏക്കർ സ്ഥലം.
എന്നിട്ട് കച്ചവടമാവുന്നു, എല്ലാവരും വീതം വെച്ച് എല്ലാവരും കുറേ പേര് കേരളത്തിലേക്ക് പോകുന്നു. ബാക്കി എൻ്റെ പപ്പ മാത്രം ഹോട്ടലുണ്ടായിരുന്നതിൻ്റെ പേര് ബെൽത്തങ്ങാടി തന്നെ സെറ്റിലാവുന്നു. അത് കഴിഞ്ഞിട്ടാണ് ഈ ബാക്കി ഉണ്ടായിരുന്ന ഇരുപത് ഇരുപത് ഏക്കർ സ്ഥലമുണ്ടല്ലോ അക്രമസക്രമണത്തിൽ കൊടുത്തിരുന്നത്, അത് അതിൻ്റെ സമയമായപ്പോൾ ഓട്ടോമാറ്റിക്കലി എല്ലാ
ಧರ್ಮಸ್ಥಳ ಗ್ರಾಮದಲ್ಲಿ ಸರಣಿ ಸಾವು ಆರೋಪ ಪ್ರಕರಣ ದೂರು ದಾಖಲಿಸಲು ಸಹಾಯವಾಣಿ ತೆರೆಯಲು ಆಗ್ರಹ ಬಂದಿದೆ. ಹೆಲ್ಪ್ಲೈನ್ ಅನ್ನ ಓಪನ್ ಮಾಡಬೇಕು ಅಂತ ವಕೀಲರು ಆಗ್ರಹ ಮಾಡಿದ್ದಾರೆ. ಅನನ್ಯ ಭಟ್ ಪರ ವಕೀಲರು ಮಂಜುನಾಥ್ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. Ananya Bhat M B B S student, ಅವರು ಕೂಡ ಕಾಣೆಯಾಗಿದ್ದಾರೆ ಅಂತ ಹೇಳಿ ದೂರು ಬಂದಿದೆ. ಅವ್ರ ತಾಯಿ ಕಣ್ಣೀರು ಹಾಕೊಂಡು ಬಂದಿದ್ದಾರೆ ಈಗ ಪೊಲೀಸರ ಮುಂದೆ, ಸುಜಾತ ಭಟ್ ಅವ್ರ ತಾಯಿ. ಇನ್ನು ಕೆಲ ಕುಟುಂಬಗಳು ಸ್ಥಳೀಯ ಠಾಣೆಗೆ ಹೋಗೋಕೆ ಹಿಂದೇಟು ಹಾಕ್ತಾ ಇದ್ದಾರಂತೆ. ಈ ಕುರಿತು ವೈಯಕ್ತಿಕವಾಗಿ ಹಲವು ಕುಟುಂಬದ ಬಗ್ಗೆ ನನಗೆ ತಿಳಿಸಿದೆ ತಿಳಿದಿದೆ. ಹೀಗಾಗಿ ಸರ್ಕಾರ ಸಹಾಯವಾಣಿ ರಚನೆ ಮಾಡಿದ್ರೆ ಅಂಥವ್ರಿಗೆ ನೆರವಾಗುತ್ತೆ ಅಂತ ಹೇಳಿ ಮಂಜುನಾಥ್ ಏನಿದ್ದಾರೆ, ಅನನ್ಯ ಭಟ್ ಅವರ ಪರ ವಕೀಲ ಪತ್ರವನ್ನು ಬರೆದಿದ್ದಾರೆ, ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಸಹಾಯವಾಣಿ ತೆರೆಯಲು ರಾಜ್ಯ ಸರ್ಕಾರ ಕೂಡ ಇದೀಗ ಚಿಂತನೆಯನ್ನ ಮಾಡಿದೆ. ಇನ್ನೂ ಫೈನಲ್ ಆಗಿಲ್ಲ. ಹೆಲ್ಪ್ಲೈನ್ ನಂಬರ್ ಯಾಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ, ಕೆಲವೊಬ್ರು ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಕಂಪ್ಲೇಂಟ್ ಕೊಡಲಿಕ್ಕೆ ಅಥವಾ ಮಾಹಿತಿಯನ್ನು ಕೊಡಲಿಕ್ಕೆ ಹಿಂಜರಿತಾರೆ ಅಥವಾ ಭಯ ಪಡ್ತಾರೆ ಅಥವಾ ಮರ್ಯಾದೆಗೆ ಅನ್ಸ್ತಾರೆ. ಹೆಲ್ಪ್ಲೈನ್ ನಂಬರ್ ಫೋನ್ ಮಾಡಿಬಿಟ್ರೆ ಅಲ್ಲಿ ಅವ್ರ ಹೆಸರನ್ನ ಗೌಪ್ಯವಾಗಿಡಲಾಗುತ್ತೆ, ಯಾವುದೇ ತೊಂದರೆ ಇರೋದಿಲ್ಲ, ಬೆದರಿಕೆಗಳು ಇರೋದಿಲ್ಲ. ಹಾಗಾಗಿನೇ ಮಂಜುನಾಥ್ ಈಗ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಏನಿದ್ದಾರೆ, ಆ ಒಂದು ಪ್ರಕರಣದ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಸಾರ್ ನಮ್ಮ ಮಗಳು ಕಾಣೆಯಾಗಿದ್ದಾಳೆ ಅಥವಾ ಕೊಲೆ ಆಗಿತ್ತು ಅಥವಾ ಈ ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ನಿಮ್ಮ ಸೇಮ್ ಟು ಸೇಮ್ ನಿಮ್ಮದೇ ಘಟನೆಗಳಾಗಿತ್ತು, ಈ ರೀತಿ ಅವರಿಗೆ ವೈಯಕ್ತಿಕವಾಗಿ ಕರೆಗಳನ್ನು ಮಾಡ್ತಿದ್ದಾರಂತೆ. ಹಾಗಾಗಿ ಹೆಲ್ಪ್ಲೈನ್ ನಂಬರ್ ಓಪನ್ ಮಾಡಿದರೆ ಖಂಡಿತ ಇದು ಅನುಕೂಲ ಆಗೇ ಆಗುತ್ತೆ. ಸರ್ಕಾರದಿಂದ ಎಸ್ ಐ ಟಿ ತಂಡ ರಚನೆ ಆಗಿದೆ. ಅನಾಮಿಕನ ದೂರಿನ ಅನ್ವಯ ಸರ್ಕಾರದಿಂದ ಎಸ್ ಐ ಟಿಯನ್ನ ರಚನೆ ಮಾಡಲಾಗಿದೆ. ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಪ್ರಣವ್ ಮೊಹಾಂತಿ ನೇತೃತ್ವ, ಪೊಲೀಸ್ ನೇಮಕಾತಿ ವಿಭಾಗದ D I G M N Anucheth, Bengaluru C R ಕೇಂದ್ರ D C P doctor S K Soumyalatha, Mangaluru ಕಾನೂನು ಸುವ್ಯವಸ್ಥೆ ಡಿಸಿಪಿ ಜಿತೇಂದ್ರ ಕುಮಾರ್. ಹೇಗೆ ತನಿಖೆ ಮಾಡುತ್ತೆ? B N S two double one A ಅಡಿ ದಾಖಲಾದ ಪ್ರಕರಣವನ್ನ ಕೈಗೆತ್ತಿಕೊಳ್ಳುತ್ತೆ. ಇಪ್ಪತ್ತು ವರ್ಷಗಳಿಂದ ಕಾಣೆಯಾದವರ ಬಗ್ಗೆ ಮಾಹಿತಿ ಕಲೆ ಹಾಕುತ್ತೆ. ರಾಜ್ಯದ ವಿವಿಧ ಭಾಗದಲ್ಲಿ ಕಾಣೆಯಾದವರ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಲಾಗುತ್ತೆ. ರಾಜ್ಯದ ಇತರೆ ಠಾಣೆಗಳಲ್ಲಿ ದಾಖಲಾದಂತಹ ನಾಪತ್ತೆ ಕೇಸ್ ತನಿಖೆ, ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸುವಂತೆ ಈಗ ಸೂಚನೆ ಕೊಡಲಾಗಿದೆ. ಇನ್ನು ಎಸ್ ಐ ಟಿ ರಚನೆ ಆಗಿದ್ದು ಯಾಕೆ? ಜುಲೈ ಹದಿನಾರಕ್ಕೆ ನೇತ್ರಾವತಿ ಸೇತುವೆ ಬಳಿ ಅನಾಮಿಕ ವ್ಯಕ್ತಿ ಪ್ರತ್ಯಕ್ಷ ಆಗ್ತಾನೆ. ಕಾರ್ನಲ್ಲಿ ಮಧ್ಯಾಹ್ನ ಎರಡು ಮೂವತ್ತರ ವೇಳೆಗೆ ಮಹಜರಿಗಾಗಿ ಆಗಮಿಸ್ತಾರೆ. ಅಸ್ಥಿಪಂಜರ ಹೊರತೆಗೆದ ಜಾಗ ತೋರಿಸ್ತೀವಿ ಅಂತ ಹಾಜರಾಗ್ತಾರೆ. ಆದರೆ ಎಷ್ಟೇ ಕಾದ್ರೂ ಧರ್ಮಸ್ಥಳದ ಗ್ರಾಮದ ಪೊಲೀಸರು ಬರಲಿಲ್ಲ. ಬಳಿಕ ಕಾದು ಕಾದು ವಾಪಸ್ ತೆರಳ್ತಾರೆ ಅನಾಮಿಕ ವ್ಯಕ್ತಿ ಲಾಯರ್. ಇದರಿಂದ ಪೊಲೀಸರ ತನಿಖೆ ವಿರುದ್ಧ ಅಸಮಾಧಾನ ಭುಗಿಲೇಳುತ್ತೆ. ಪೊಲೀಸರ ತನಿಖೆ ಬಗ್ಗೆ ರಾಜ್ಯಾದ್ಯಂತ ಅನುಮಾನ ವ್ಯಕ್ತವಾದ ಹಿನ್ನೆಲೆ ರಾಜ್ಯ ಸರ್ಕಾರದಿಂದ ತಕ್ಷಣಕ್ಕೆ ಜಾರಿ ಬರುವಂತೆ ಎಸ್ ಐ ಟಿಯನ್ನ ರಚನೆ ಮಾಡಲಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಪಕ್ಕದ ರಾಜ್ಯ ಕೇರಳದಲ್ಲೂ ಕೂಡ ದೂರು ದಾಖಲಾಗುತ್ತೆ ಅಂತ ಹೇಳಿದ್ರೆ ನಿಜಕ್ಕೂ ಒಂದೊಂದೇ ಒಂದೊಂದೇ ಸಾವಿನ ರಹಸ್ಯಗಳು ಈಗ ಬಯಲಾಗ್ತಿದೆ ಅಂತ ಅನಿಸ್ತಾ ಇದೆ. ಅದರ ಜೊತೆಗೆ ಈಗ ಹೆಲ್ಪ್ ಲೈನ್ ನಂಬರ್ ಓಪನ್ ಮಾಡಬೇಕು ಅನ್ನುವಂಥ ಆಗ್ರಹ ಬರ್ತಾ ಇದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಿಗೂಢವಾಗಿರುವಂತಹ ರಹಸ್ಯ ಬಯಲಾಗುವಂತಹ ಮುನ್ಸೂಚನೆಗಳು ಸಿಗ್ತಾ ಇದೆಯಾ ಹೇಗೆ?
ಪ್ರಭು, ಹೌದು, ನಿಜವಾಗ್ಲು. ಯಾಕಂದ್ರೆ ಏನು ಈಗ ಎಸ್ ಐ ಟಿ ಫಾರ್ಮ್ ಆಯಿತು. ಎಸ್ ಐ ಟಿ ಫಾರ್ಮ್ ಆದ ಬೆನ್ನಲ್ಲೇ ಈಗ ಅನೇಕ ಸಂತ್ರಸ್ತರು ಯಾರು ನಾವೆಲ್ಲ ಶೋಷಣೆಗೆ ಒಳಗಾಗಿದ್ದೀವಿ, ನಮ್ಮದು ಕೂಡ ಫ್ಯಾಮಿಲಿ ಮೆಂಬರ್ಸ್ ಇದೇ ಥರ ಸಾವಿಗೀಡಾಗಿದ್ದಾರೆ, ಇದರದ್ದು ಕೂಡ ತನಿಖೆ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಮೊನ್ನೆ ಮೊನ್ನೆ ತಾನೇ ಯಾವಾಗ ಈ ಕೇಸ್ ಹೊರಗಡೆ ಬಂತು, ಯಾವಾಗ ಅನಾಮಿಕ ಬಂದು ಕೋರ್ಟ್ ಮುಂದೆ ಶರಣಾಗತಿ ಆಗ್ತಾನೋ ಆ ಕೂಡಲೇ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಅವ್ರು ಬಂದು ಒಂದು ಆರೋಪವನ್ನ ಮಾಡ್ತಾರೆ. ನನ್ನ ಮಗಳು ಅನನ್ಯ ಭಟ್ ಧರ್ಮಸ್ಥಳ ಗ್ರಾಮಕ್ಕೆ ಹೋದಾಕೆ ಎರಡು ಸಾವಿರದ ಮೂರರಲ್ಲಿ ನಾಪತ್ತೆ ಆಗ್ತಾಳೆ, ಆಕೆ ಏನಾಗಿದ್ದಾಳೆ, ಆಕೆ ಜೊತೆಗೆ ಏನಾಯಿತು, ಯಾವುದ್ರ ಬಗ್ಗೆ ಕೂಡ ನಂಗೆ ಮಾಹಿತಿ ಇಲ್ಲ. ಈಗೊಬ್ಬ ಯಾರೋ ಅನಾಮಿಕ ಬಂದಿದ್ದಾನೆ, ಆತ ಮೃತದೇಹಗಳನ್ನ ಹೊರತೆಗಿತೀನಿ, ಅಸ್ಥಿಪಂಜರಗಳನ್ನ ಹೊರತೆಗಿತೀನಿ ಅಂತ ಹೇಳ್ತಾ ಇದ್ದಾನೆ, ಅದ್ರಲ್ಲಿ ನನ್ನ ಮಗಳಿದ್ದು ಕೂಡ ಇರಬಹುದು ಅನ್ನುವಂಥ ರೀತಿಯಲ್ಲಿ ದೂರು ಕೊಟ್ಟಿದ್ರು. ಈಗ ಆಕೆಯ ಪರವಾಗಿರುವಂತಹ ವಕೀಲ ಮಂಜುನಾಥ್ ಏನಿದ್ದಾರೆ, ಇವರು ಸರ್ಕಾರಕ್ಕೊಂದು ಮನವಿಯನ್ನ ಮಾಡಿದ್ದಾರೆ. ಹೇಗೂ ನೀವು ಎಸ್ ಐ ಟಿ ಐನ ಫಾರ್ಮ್ ಮಾಡಿದರೆ ಒಂದು ಹೆಲ್ಪ್ ಲೈನ್ ಅನ್ನ ಕೂಡ ಸ್ಟಾರ್ಟ್ ಮಾಡಿ ಅಂತ. ಯಾಕಂದ್ರೆ ಇನ್ನು ಮುಂದಕ್ಕೆ ಧರ್ಮಸ್ಥಳ ಕೇಸಿಗೆ ಸಂಬಂಧಪಟ್ಟ ಹಾಗೆ ರಾಜ್ಯದ ಯಾವುದೇ ಭಾಗದಲ್ಲೂ ಕೂಡ ಪ್ರಕರಣ ದಾಖಲಾದರೂ ಕೂಡ ಅದು ಎಸ್ ಐ ಟಿಯ ಹೆಗಲಿಗೆ ಹೋಗಿ ಬೀಳುವಂಥದ್ದು. ಸರ್ಕಾರ ಎಸ್ ಐ ಟಿಗೆ ಫುಲ್ ಪವರ್ ಅನ್ನ ಕೊಟ್ಟಿದೆ. ಹಾಗಾಗಿ ಒಂದಿಷ್ಟು ಸಂತ್ರಸ್ತರು ಇರ್ತಾರೆ, ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋದಕ್ಕೆ ಒಂಥರ ಭಯ ಇರುತ್ತೆ, ಆತಂಕ ಇರುತ್ತೆ, ಪ್ರಾಣ ಭಯ ಎಲ್ಲ ಇರಬಹುದೇನೋ. ಹಾಗಾಗಿ ಅವರು ಈ ಒಂದು ಹೆಲ್ಪ್ ಲೈನ್ ನ ಮೊರೆ ಹೋದ್ರೆ ಎಸ್ ಐ ಟಿ ಕೂಡ ಈಸಿ ಆಗುತ್ತೆ, ಆ ಸಂತ್ರಸ್ತರಿಗೂ ಕೂಡ ಈಸಿ ಆಗುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರವನ್ನ ಇಟ್ಟುಕೊಂಡು ಈಗ ಈ ಒಂದು ಮನವಿಯನ್ನ ಮಾಡಿದ್ದಾರೆ. ಇದರೊಂದಿಗೆ ಪ್ರಭು, ಯಾವುದೆಲ್ಲ ಪ್ರಕರಣಗಳು ಈಗ ಏನೋ ಅನಾಮಿಕ ವ್ಯಕ್ತಿ ಹೇಳಿದ್ದ, ನಾನು ಇಷ್ಟಿಷ್ಟು ಶವಗಳನ್ನ ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೂ ಕೂಡ ಹೂತಿದ್ದೆ ಅನ್ನುವಂಥ ರೀತಿಯಲ್ಲಿ ಹೇಳಿದ್ದ. ಈ ಪ್ರಕರಣಗಳು ಅಲ್ಲದೆ ಅದಕ್ಕಿಂತ ಮುಂಚಿತವಾಗಿ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರ ವೇದವಲ್ಲಿ ಪ್ರಕರಣ, ಸಾವಿರದ ಒಂಬೈನೂರ ಎಪ್ಪತ್ತ ಆರರ ಪದ್ಮಲತಾ ಪ್ರಕರಣ ಸೇರಿದಂತೆ ಅನನ್ಯ ಭಟ್ ಪ್ರಕರಣ, ಇದೆಲ್ಲವೂ ಕೂಡ ತನಿಖೆ ಆಗಬೇಕು. ಎಸ್ ಐ ಟಿ ಈ ಎಲ್ಲ ಪ್ರಕರಣವನ್ನ ಕೂಡ ತನಿಖೆ ಮಾಡಬೇಕು. ಈ ಏನ ಪ್ರಕರಣಗಳು ಕೇಳಿ ಬರ್ತಾ ಇದೆ, ಇದರ ಜೊತೆಗೆ ಈ ಪ್ರಕರಣಗಳನ್ನ ಕೂಡ ತನಿಖೆ ಮಾಡಬೇಕು ಅಂತ. ಯಾಕಂದ್ರೆ ಇದು ಕೂಡ ಆ ಭಾಗದಲ್ಲಿ ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟಿನ ಸಂಚಲನವನ್ನ ಸೃಷ್ಟಿ ಮಾಡಿತ್ತು, ಪರ ವಿರೋಧದ ಆರೋಪಗಳು ಕೂಡ ಇತ್ತು. ಇನ್ನು ಪದ್ಮಲತಾ ಪ್ರಕರಣ ಸಿ ಐ ಡಿ ತನಿಖೆಗೂ ಹೋಗಿ ಕೂಡ ಇದರಲ್ಲಿ ಯಾರು ಆರೋಪಿಗಳು ಪತ್ತೆಯಾಗದೆ ಅಲ್ಲಿ ಆ ಕೇಸ್ ಕೂಡ ಕ್ಲೋಸ್ ಆಗಿತ್ತು. ಇವತ್ತು ನಾವು ಪದ್ಮಲತನ ಒಂದು ಸಹೋದರಿ ಅವರನ್ನ ಮಾತನಾಡಿಸುವ ಸಂದರ್ಭ ಅವರು ಕೂಡ ಇದೇ ಆಗ್ರಹವನ್ನ ಮಾಡಿದ್ದಾರೆ. ಎಸ್ ಐ ಟಿ ಅವರು ಸ್ವಲ್ಪ ಈ ಕಡೆ ಕೂಡ ಗಮನ ಕೊಡ್ಲಿ, ಈ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡಲಿ, ನಮ್ಮ ಸಹೋದರಿಗೂ ಕೂಡ ಒಂದು ನ್ಯಾಯವನ್ನ ಕೊಡುವಂತ ನಿಟ್ಟಿನಲ್ಲೂ ಕೂಡ ಸರ್ಕಾರ ಮುಂದಾಗ್ಲಿ ಅನ್ನುವಂಥ ರೀತಿಯಲ್ಲಿ. ಮತ್ತು ಒಂದಲ್ಲ ಎರಡಲ್ಲ, ಆತ ನೂರಾರು ಶವ ಅಂತ ಹೇಳ್ತಾ ಇದ್ದಾನೆ. ಮತ್ತು ನಾ ಏಯ್ಟೀಸ್ ಇಂದ ಹಿಡಿದು ಟೂ ತೌಸಂಡ್ ಎರಡು ಸಾವಿರದ ಇಸ್ವಿವರೆಗೂ ಕೂಡ ಸುಮಾರು ನಾನ್ನೂರಕ್ಕೂ ಅಧಿಕ ಅಸಹಜ ಸಾವು ಪ್ರಕರಣಗಳು ದಾಖಲಾಗಿದೆ ಅನ್ನುವಂಥ ರೀತಿಯ ಒಂದು ಮಾಹಿತಿ ಕೂಡ ಇದೆ. ಹಾಗಾಗಿ ಎಸ್ ಐ ಟಿನು ಅಖಾಡಕ್ಕೆ ಇಳಿಯುವಂಥ ಸಂದರ್ಭದಲ್ಲಿ ಈ ಅಸಹಜ ಸಾವುಗಳ ಒಂದು ಪ್ರಕರಣ ಸೇರಿದಂತೆ ಯಾರೆಲ್ಲ ನಾಪತ್ತೆ ಆಗಿದ್ದಾರೋ, ಯಾರದ್ದೆಲ್ಲ ಮಿಸ್ಸಿಂಗ್ ಡೇಟಾ ಇದೆಯೋ ಎಲ್ಲವನ್ನ ಕೂಡ ತಡಕಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ನಾಳೆಯ ಒಳಗೆ ನಾಳೆ ಎಸ್ ಐ ಟಿ ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಪ್ರಮುಖವಾಗಿ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಬಂದು ಪ್ರಕರಣದ ಮಾಹಿತಿಯನ್ನ ಪಡೆದುಕೊಳ್ಳಲಿಕ್ಕಿದ್ದಾರೆ. ಇದಾದ ಬೆನ್ನಲ್ಲೇ ಆ ಅನಾಮಿಕನನ್ನ ವಶಕ್ಕೆ ಪಡೆದು ಆತ ಹೇಳ್ತಾ ಇರುವಂತಹ ಮಾಹಿತಿಗಳು ನಿಜಾನ, ಆತ ಒಂದು ಕಳೆ ಬರಹವನ್ನ ತೆಗೆದುಕೊಂಡು ಬಂದಿದ್ದಾನೆ, ಇದು ಎಕ್ಸಾಕ್ಟ್ ಆಗಿ ಧರ್ಮಸ್ಥಳದ ಕಾಡಿನಿಂದ ತೆಗೆದುಕೊಂಡು ಬಂದಂತ ಕಳೆ ಬರಹನ, ಅದರ ಎಫ್ ಎಸ್ ಎಲ್ ರಿಪೋರ್ಟ್ ಏನ್ ಹೇಳ್ತಾ ಇದೆ, ಈ ಎಲ್ಲ ಆಯಾಮಗಳನ್ನ ತನಿಖೆ ಮಾಡ್ಲಿಕ್ಕಿದ್ದಾರೆ. ಇನ್ ಕೇಸ್ ಆತ ಹೇಳ್ತಾ ಇರುವಂತಹ ಹೇಳಿಕೆಯಲ್ಲಿ ನೈಜತೆ ಇದೆ, ಆತ ಏನು ಪೋಟ್ರೆ ಮಾಡೋದಕ್ಕೆ ಹೊರಟಿದ್ದಾನೋ ಅದರಲ್ಲಿ ಸತ್ಯಾಂಶ ಇದೆ ಅಂತ ಗೊತ್ತಾದರೆ ಮುಂದಕ್ಕೆ ಉತ್ಖನನದ ಪ್ರೊಸೆಸ್ ಅನ್ನುವಂಥದ್ದು ಸ್ಟಾರ್ಟ್ ಆಗೋ ಎಲ್ಲ ಲಕ್ಷಣಗಳು ಇದೆ. ಈಗಾಗಲೇ ಸರ್ಕಾರ ಕೂಡ ಅಧಿಕಾರಿಗಳಿಗೆ ಈ ಪ್ರೊಸೆಸ್ ಅನ್ನ ಸ್ಪೀಡಪ್ ಮಾಡ್ಕೊಳ್ಳಿ ಮತ್ತು ಏನು ಅನ್ನೋದು ಸುಮಾರು ಮೂರರಿಂದ ನಾಲ್ಕು ತಂಡಗಳು ಬೇಕಾಗುತ್ತೆ ಎಸ್ ಐ ಟಿಗೆ, ಬೇರೆ ಬೇರೆ ಆಯಾಮಗಳಲ್ಲಿ ತಡ್ಕಾಡಬೇಕಾಗುತ್ತೆ. ಇಪ್ಪತ್ತು ವರ್ಷಗಳ ಹಿಂದಿನ ಪ್ರಕರಣಗಳು ಇದೆ, ಸುಮಾರು ನೂರಕ್ಕಿಂತ ಅಧಿಕ ಶವಗಳನ್ನ ಹೂತಿದ್ದೀನಿ ಅಂತ ಆತ ಹೇಳ್ತಾ ಇದ್ದಾನೆ.
Okay
ಹಾಗಾಗಿ ಒಂದಲ್ಲ ಎರಡಲ್ಲ ನಾಲ್ಕು.